ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಆ, ಸುಕ್ಷೇತ್ರ ಯಡ್ರು ಗ್ರಾಮದಲ್ಲಿ ಬಂದಿದೀವಿ. ಯಡ್ರು ಗ್ರಾಮದಲ್ಲಿ ಎಲ್ಲಿ ಅಂತ ಕೇಳಿದ್ರೆ ಆ, ಕೃಷ್ಣಾ ತೀರದ ದಡದಲ್ಲಿದ್ದೀವಿ. ಅಂದ್ರೆ ಕೃಷ್ಣಾ ತೀರದ ದಡದಲ್ಲಿ ಇದ್ದಿರ್ತಕ್ಕಂಥ ಯಡ್ರು ವೀರಭದ್ರೇಶ್ವರ ದೇವಸ್ಥಾನದ ಸಂಪೂರ್ಣವಾದ ಚರಿತ್ರೆಯನ್ನ ನಾವು ಅಲ್ಲಿಂದ ಮಾಡ್ಕೊಂಡು, ಯಾಕೆ ಈ ವಿಷಯನ ನಾವು ಇಲ್ಲಿ ಬಂದು ಇವತ್ತು ಈ ಚರಿತ್ರೆಯನ್ನ ತಿಳ್ಕೊಂಡಿದೀವಿ ಅಂತ ಕೇಳಿದ್ರ, ಯಾವ ಆ, ದಕ್ಷಾಬ್ರಹ್ಮನ ಕಾಲದಲ್ಲಿ ಪಾರ್ವತ ದೇವಿ ಆ, ತನ್ನ ತಂದೆಯ ತನ್ನಗೆ ಆಮಂತ್ರಣ ಕೊಡದೇ ಇದ್ದ ಕಾರಣಕ್ಕ ಸಿಟ್ಟಲ್ಲೇ ಬಂದು ಆ, ತಂದೆ ಮನೆ ಮುಂದೆ ಬಂದಿತ್ತು ಕೂಡ ಯಾರು ಕೂಡ ಒಳಗ್ ಕರಿಲಿಲ್ಲ. ಕರಿಲಾದ ಕಾಲಕ್ಕ ತಾಯಿ ಮಾಯದಿಂದ ಪಾರ್ವತಿ ದೇವಿನ ಒಳಗ್ ಕರಿತಾಳ. ಅದಕ್ಕೆ ಒಳಗ್ ಕರೆದ ಕಾಲಕ್ಕ ಯಾರು ಕೂಡ ಆ, ಅಲ್ಲಿ ನನಗ್ ಕಿಮ್ಮತ್ ಕೊಡ್ಲಿಲ್ಲ ಅಂತೇಳಿ ತಿಳ್ಕೊಂಡ ತಾಯಿ ಎದ್ರಿಂದಾಗ ಜಿಗಿ ಹೊಡಿತಾಳ ಪಾರ್ವತ ದೇವಿ. ಪಾರ್ವತಿ ದೇವಿ ಎದ್ದಿಂದ ಜಿಗಿ ಹೊಡೆದ ತಕ್ಷಣ ಪರಮಾತ್ಮನಿಗೆ ಸಿಟ್ಟು ಬಂದ ಅದೇ ಜಟದೊಳಗ ವೀರಭದ್ರೇಶ್ವರನನ್ನ ಉದ್ಭವಿಸಿರ್ತಕ್ಕಂತ ಇದೇ ಜಾಗದಲ್ಲಿ, ಯಾಕಂತಂದ್ರೆ ಇಲ್ಲಿ ಗುಗ್ಗುಳು ಹೋಮ ಕೂಡ ನಡೀತಂದ್ರ ಗುಗ್ಗುಳು ಫಸ್ಟ್ ಫಲ ಎದ್ದು ಇಲ್ಲೇ ನಡೆದಿರೋದು. ಅಂತ ಒಂದು ಕ್ಷೇತ್ರದಲ್ಲಿ ಬಂದು ಇವತ್ತು ಆ ಸಂಪೂರ್ಣವಾದ ಚರಿತ್ರೆಯನ್ನ ತಿಳ್ಕೊಂಡು ಆ, ನಿಮಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಯಡ್ರು ವೀರಭದ್ರ ಚರಿತ್ರೆಯನ್ನ ತಿಳ್ಕೊಂಡು ನಿಮಗೆ ತಿಳಿಸ್ತೀವಿ ಸಂಪೂರ್ಣವಾದ ಚರಿತ್ರೆನ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ.
ಆಗಿನ ಕಾಲದೊಳಗೆ ಅಂದ್ರೆ ಹಿಂದಿನ ಕಾಲದೊಳಗೆ ನೂರು ಯಜ್ಞಗಳನ್ನು ಮಾಡಿದರೆ ಇಂದ್ರಪದ ಸಿಗೀತು ಅನ್ನೋ ಒಂದು ಪ್ರಶ್ನೆ ಇತ್ತು. ಆದರೆ ದಕ್ಷಬ್ರಹ್ಮ ಆವಾಗ ಯಜ್ಞ ಮಾಡೋಕೆ ಅಲ್ಲಿ ತೊಂಬತ್ತೊಂಬತ್ತು ಯಜ್ಞಗಳನ್ನು ಉತ್ತರ ಭಾರತದೊಳಗೆ ಮಾಡಿದ್ರು. ಅಲ್ಲಿ ಏನಾಗಿತ್ತು ಅವ್ರಿಗೆ ನೂರು ಮಂದಿ ಹೆಣ್ಮಕ್ಳು, ಅವರಿಗೆ ನೂರು ಮಂದಿ ಹೆಣ್ಮಕ್ಳ ಒಳಗೆ ಎಲ್ಲರನ್ನೂ ಶ್ರೀಮಂತರಿಗೆ ಕೊಟ್ಟಿದ್ರು ಅವರು. ಕಡೆಗೆ ಲಾಸ್ಟ್ ಒಬ್ಬ ಶಿವಾಗ ಅಂದ್ರೆ ಶಂಕರಗ ಈತ ಸ್ಮಶಾನ ಕಬಲ ಮಾಡವ, ಅಲ್ಲೇನು ಬರೀ ಬೂದಿ ಶಿವಯಿ ಬೂದಿ ಶಿವ ಮತ್ತೇನೆಲ್ಲ ಇತ್ತು, ಅವಂಗ ಪಾರ್ವತಿ ದೇವನ ಕೊಟ್ಟಿದ್ದು. ಮುಂದೆ ದಕ್ಷಬ್ರಹ್ಮ ಅಲ್ಲಿ ಮ ಉತ್ತರ ಭಾರತದೊಳಗೆ ಯಜ್ಞ ಮಾಡಿದರೆ ಮತ್ತೆ ನೀವು ಹಳೆಯರ ಬರಂಬ ಅಂಥೇಳಿ ಆತ ಏನು ಮಾಡಿದ, ದಕ್ಷಿಣ ಭಾರತದೊಳಗೆ ಒಂದು ಇಲ್ಲಿ ಯಜ್ಞ ಮಾಡ್ಬೇಕಂತೇಳಿ ಇಲ್ಲಿ ಯಜ್ಞ ಮಾಡಿದ. ಯಾರು?
ದಕ್ಷ ಬ್ರಹ್ಮ ಮಾಡಿದ ಅದ್ನೇನ?
ದಕ್ಷಬ್ರಹ್ಮ. ಹಾಂ, ದಕ್ಷಬ್ರಹ್ಮ. ಇಲ್ಲಿ ಯಜ್ಞ ನಡೆದಿತ್ತು. ಇದು ಕಾಸ ಇಲ್ಲಿಂದ ಹಿಡ್ಕೊಂಡು ಮಾಂದ್ರಿ ಲಾಸ್ಟ್ ಕಡೆ ದೇವರು ಇರೋಣಂತೇಳಿ ಲಾಸ್ಟ್ ಮಾಂದ್ರಿಗೆ ಲಾಸ್ಟ್ ಮ್ಯಾಚಿನ ಬಾಜು ಅಲ್ಲಿ ಒಂದು ಚೌ ಗುಡಿ ಚೌಕಟ್ಟಿಗೆ ಇತ್ತು ಮೊದಲ, ಅದು ಕಡೆ ದೇವರು ಇರೋಣದು. ಇಂಥ ದೊಡ್ಡ ಆಕಾಶಕ್ಕೆ ಮುಟ್ಟುವಂಥ ಪಂಡಾಲ್ ಹಾಕಿ ಅಂದ್ರೆ ಹಾಕಿ ಯಜ್ಞ ನಡೆಸಿದರು. ಯಜ್ಞ ನಡೆಸಿದ್ರು. ಸೂರ್ಯ ಚಂದ್ರ ಎಲ್ಲ ದೇವ ದೇವಾತಿಗಳೆಲ್ಲ ಇಲ್ಲಿ ಬರಕತ್ತಿದ್ರು. ಆದರೆ ಇದು ಪಾರ್ವತಿಗೂ ಗೊತ್ತಿಲ್ಲಾಗಿತ್ತು, ಶಂಕರನಿಗೂ ಗೊತ್ತಿಲ್ಲಾಗಿತ್ತು. ಶಂಕರ ಗೊತ್ತಿತ್ತು, ಆದ್ರೂ ಕೂಡ ಅವನು ಹೇಳೋಲಾಗಿದ್ದ. ನಾರದ ಮುನಿ ಇದ್ದವ್ರು ಏನು ಮಾಡಿದರು, ಪಾರ್ವತಿದೇವಿ ಕಡೆ ಹೋಗಿ ಹೇಳಿದರು, ಅಲ್ಲ ನಿಮ್ಮ ಅಪ್ಪ ದೊಡ್ಡ ಯಜ್ಞ ಮಾಡೋಕೆ ಇಲ್ಲಿ, ಒಂದು ನಿಮ್ಗೆ ಆಮಂತ್ರಣ ಇಲ್ಲ ಅಣ್ಣ, ಆದ್ರೆ ನಮಗೇನು ಆಮಂತ್ರಣ ಇಲ್ಲ ಅಂತಂದ್ರೆ ಪಾರ್ವತಿದೇವಿ. ಅವಾಗಂದ ಪಾರ್ವತಿದೇವಿ ಅವಾಗಂದ ಮತ್ತು ಇಂಥ ಯಜ್ಞ ಮಾಡಕದ ಎಲ್ಲೆಲ್ಲಿ ಅವ್ರು ಎಲ್ಲರೂ ಸೂರ್ಯ ಚಂದ್ರ ಎಲ್ಲ ದೇವಾದಿ ದೇವತೆಗಳು ನಡೆದರು, ಮತ್ತು ನೀ ಯಾಕೆ ಹೋಗಿಲ್ಲ, ನೀನು ಹೋಗಬೇಕು, ನಮಗೆ ಆಮಂತ್ರಣ ಇಲ್ಲ, ನಿಮ್ಮ ಮಗಳಿದೇವ ನಿಂಗೆ ಯಾತಕ್ಕೆ ಆಮಂತ್ರಣ ಬೇಕು, ನಿಂಗೆ ಹೋಗಾಕ ನಡೀತಿದ್ದಿ, ನಾರದ ಹಾಕಿಬಿಟ್ಟು.
ಹಾ ಹಾ ರೀ, ಅಂದ್ರೆ ನಾರದ ಹೇಳ್ಯಾನ್ರಿ.
ಹಾಂ, ನಿಮ್ಮ ಮಗಳಿದೆ ನಿನಗೆ ಯಾತಕ್ಕೆ ಆಮಂತ್ರಣ ಬೇಕು, ಅಪ್ಪಂದು ಯಜ್ಞ ಮಾಡಕೈತೆ, ನೀ ಎಲ್ಲಿ ಹೋಗ್ಬೇಕತ್ತಿ ಅಂದ. ಅದಕ್ಕೆ ಆ ತಲೆ ಹಾಕಿದ್ರು. ಮತ್ತು ಮತ್ತು ಆಕಿ ಶಂಕರ ಭಗವ ಪಾದ ಪರಮಾತ್ಮನ ಕೇಳಬೇಕಲ್ಲ, ಮತ್ತು ಅವರು ತಪಸ್ಸಲ್ಲಿ ಕೂತಿರು.
ಹಾ ರೀ.
ಅಲ್ಲಿ ಹೋಗಿ ಅವ್ರನ್ನ ಎಚ್ಚರಿಸಿ ಅವ್ರಿಗೆ ಕೇಳಿದ್ರು, ಏನೆಲ್ಲ ಮತ್ತು ನಮ್ಮಪ್ಪ ದಕ್ಷಿಣ ಭಾರತದೊಳಗೆ ಇಲ್ಲಿ ಯಜ್ಞ ಮಾಡೋಕೆ ಮತ್ತು ಯಜ್ಞಕ್ಕೆ ಹೋಗ್ಬೇಕು. ಅವಾಗ ಪರಮಾತ್ಮನು ಹೇಳಿದರು, ನಿನಗೇನು ಹೇಳಿದ್ರಣ್ಣ, ಆಮಂತ್ರಣ ಕೊಟ್ಟಿದ್ದಾರಣ್ಣ? ಇಲ್ಲ, ಕೊಟ್ಟಿಲ್ಲ. ನನಗೆ ಅದು ಕೊಡಬೇಕು, ನಮ್ಮ ಮಗಳಿದನ್ನು ಹೋಗಬೇಡ, ನೀವು ಹೋಗಬೇಡ, ಸರಿ ಆಗೋದಿಲ್ಲ ಅಂದ್ರೂ ಹಠ ಹಿಡ್ದಾಳ ಪಾರ್ವತಿ. ಇಲ್ಲ ನಾ ಹೋಗ್ತೇನೆ ಅಂದ್ರು. ಇನ್ನು ನಿನಗಿತ್ತ ಅಂದ. ಅಲ್ಲಿ ಏನಾರೇ ಅಪಮಾನದ ಆಯ್ತಂದ್ರೆ ಬಂದು ನನಗೆ ನೀ ಹೇಳೋದಿಲ್ಲ, ನೀ ಹೋಗೋಕ್ಕಿದ್ರೆ ಹೋಗೋಚಂದ ನಂದಿನ ಜೋಡಿಸಿ ಉಳಿದ ಗಣಗಳನ್ನು ಜೋಡಿಸಿ ಬಂದರು ಅವರು. ಕೈಲಾಸದಿಂದ ಬಂದರು. ಇಲ್ಲಿಂದ ಬಂದು ಅಲ್ಲಿ ಏನು ಹಿಂದೆ ಅಲ್ಲಿ ಬಸವನಗುಡಿ ಅಂತ ಹೇಳ್ತೀವಲ್ಲ, ಅಲ್ಲಿ ನಂದಿ ಬೆಟ್ಟ, ಅಲ್ಲಿಂದ ಪಾರ್ವತಿ ಒಳಗೆ ಬಂದರು. ಪಾರ್ವತಿ ಒಳಗೆ ಬಂದರೆ ಯಾರೂ ಮಾತಾಡ್ಸೋಕೆ ಯಾರಿಲ್ಲ. ತೊಂಬತ್ತು ತೊಂಬತ್ತೊಂಬತ್ತು ಅಕ್ಕಂಗಿರಿದ್ರು ಯಾರೂ ಮಾತಾಡ್ಸೋರು, ಅವ್ವ ಅಪ್ಪ ಮಾತಾಡ್ಸೋಲ್ಲ, ಬಾಕಿ ಬೀಗ ಬಿದ್ದರು ಯಾರು ಮಾತಾಡ್ಸೋರು. ಕಡೆಗೆ ತಾಯಿಗಂತೂ ಬಿಟ್ಟದಲ್ಲ, ಭಾವ ಅಂತೇಳಿ ಒಳಗೆ ಕರೆದ್ರು. ಕರೆದ್ರು ಸುಧಾ ಇಕ್ಕೇತಕ್ಕನ ಬಿಳಿ ಪತ್ಲ, ಮೈ ತುಂಬೆಲ್ಲ ವಿಭೂತಿ, ಕೊಳ ತುಂಬೆಲ್ಲ ರುದ್ರಾಕ್ಷಿ, ಉಳ್ದೆಲ್ಲ ತೊಂಬತ್ತೊಂದು ಮಂದಿ ಹೆಣ್ಮಕ್ಳು ಅವ್ರು ಎಲ್ಲರೂ ಅಗದಿ ಶೃಂಗಾರದಿಂದ ಬಂದವರು. ಆದರೂ ಯಾರು ಮಾತಾಡ್ಸೋಲ್ಲ. ಅಲ್ಲಿ ಅಪಮಾನ ಆಯ್ತು. ಅಪಮಾನ ಆದ ಕೂಡಲೇ ಪಾರ್ವತಿ ದೇವಿ ಅಪಮಾನ ಆದರೆ ಬರೋದಿಲ್ಲ ಶಂಕರ ಪರಮಾತ್ಮ ಹೇಳಿದ್ರ. ಇಲ್ಲಿ ಅಗ್ನ್ಯಾಗ ಔಚ ಅಗ್ನ್ಯಾಗ ಜಿಗದ ಅಗ್ನ್ಯಾಗ ಜಿಗದ ನಂತರ ಈ ಸುದ್ದಿ ಮತ್ತೆ ನಾರದ ಇದ್ದವನು ಶಂಕರ ಪರಮಾತ್ಮ ಹೇಳಿದ್ರು. ಹೇಳಿದ ಕೂಡಲೇ ಅವ್ರಿಗೆ ಗೊತ್ತಿತ್ತು ಶಂಕರ ಪರಮಾತ್ಮಗಳಿಗೆ ಹೋಗಿ ನಾರದ ಹೇಳಿದ ಕೂಡಲೇ ಅವರು ಕೋಪಯುಕ್ತರಾಗಿ ಜಟಾಳಿಗಾಡಿಸಿದ್ರು. ಜಟದೊಳಗಿಂದ ನಮ್ಮ ವೀರಭದ್ರ ದೇವರು ಹುಟ್ಟಿದ್ರು. ಆಯ್ತರಪ್ಪ, ನನ್ನ ಯಾಕೆ ಹುಡ್ಸ್ರಿ, ನನ್ನಿಂದ ಏನಾಗಬೇಕಾಗಿದೆ, ನಾ ಏನು ಮಾಡಕ್ಕೆ ಬೇಕಾಗೈತಿ ಅಂತೇಳಿ ಅವ್ರು ಕೇಳಿದ ಕೂಡಲೇ ಹಿಂಗಿಂಗೆಲ್ಲ ಅಲ್ಲಿ ಆಗಿತ್ತಪ್ಪ. ಮತ್ತು ಅಲ್ಲಿ ಹೋಗಿ ದಕ್ಷಾಬ್ರಹ್ಮಗೆ ಅಹಂಕಾರ ಭಾಳ ಬಂದಿದ್ವಿ, ಅಹಂಕಾರವನ್ನು ನಾಶ ಮಾಡಕ್ಕೆ ಬೇಕಾಗಿತ್ತು ಕೇಳಿ ಅವರು ಅದನ್ನು ಕಳಿಸಿ ದಕ್ಷಾಬ್ರಹ್ಮಣನ ಹೊಡೆದ್ರು ಅವರು.
ದಕ್ಷ ಬ್ರಾಹ್ಮಣನ
ಹೊಡೆದ ನಂತರ ಮತ್ತು ದಕ್ಷಾಬ್ರಹ್ಮಣ ಸತಿ ಪ್ರಸೂತಿ ದೇವಿ ಪತಿವ್ರತ ಹೆಣ್ಣುಮಗಳವರು ಮತ್ತು ಶಂಕರನ ಆರಾಧನೆ ಮಾ ಆರಾಧನೆ ಮಾಡಿ ಮತ್ತು ಶಂಕರ ಭಗವತ್ಪಾದರು ಇಲ್ಲಿ ಪ್ರಸನ್ನಾಗಿ ಅವಾಗ ಹೇಳಿದರು, ಇಲ್ಲ ನನ್ನ ಗಂಡನನ್ನು ಓಡಿಸಿಕೊಡೋಣ. ಶಂಕರ ಪರಮಾತ್ಮ ಹೇಳಿದರು, ಏನೆಲ್ಲ ಈ ದಿಕ್ಕಿಗೆ ಹೋಗ್ರಿ, ಯಾವ್ದು ಫಸ್ಟ್ ಕಾಣ್ತಿದ್ಯಾ ರುಂಡ ತೊಗೊಂಬರ್ರಿ ಅಂತ ಕೈಲಿ ನಾಲ್ಕು ಮಂದಿ ಸೇವಕರು ಹೋಗೋಣ. ಹೋಗೋ ಹೊತ್ನ್ಯಾಗ ಮೊದಲು ಅವ್ರಿಗೆ ಟಗರ ಕಾಯ್ತು. ಆ ಟಗರನ ಹೊಡ್ಕೊಂಬಂದರು, ದಕ್ಷ ಬ್ರಹ್ಮದ ಟಗರ ಹಾಕಿದ್ರು.
ದಕ್ಷ ಬ್ರಾಹ್ಮಣಿಗೆ ಹಚ್ಬಿಟ್ರು.
ಹಿಂಗೆಲ್ಲ ಕತೆ ಇದ್ದಿಲ್ಲ, ಭಾಳ ದೊಡ್ಡ.
ಇಲ್ಲ ಭಾಳ. ಬಟ್ ಒಂದು ವಿಶೇಷತೆ ಏನಂತಂದ್ರೆ ಗುಗ್ಗುಳು ಹೋಮ ಫಸ್ಟ್ ಆಫ್ ಆಲ್ ಇಲ್ಲೇ ನಡೆದಿದ್ದಾನೆ.
ಹೌದೌದು, correct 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 correct.
ಅಂದ್ರೆ ಈಗ ಯಾವುದೇ ಕರ್ನಾಟಕ ಭೂಮಿ ಒಳಗ ಯಡ್ರು Veerabhadra ಕ್ಷೇತ್ರಕ್ಕೆ ಬಂದ ಗುಗ್ಗುಳು ಇದು ಮಾಡ್ತಾರಲ್ರಿ, ಹೊತ್ತಿಸ್ತಾರಲ್ರಿ.
ನಮಗೆ ತಿಳಿದದ್ದು ನಾವು ಮಾತಾಡ್ತೀವಿ. ಯಾಕೆ ಗೂಗಲ್ ನಡೀತಂದ್ರೆ ಈ ದಕ್ಷಾಬ್ರಹ್ಮಣ ದೈತ್ಯ ಸೈನ್ಯವನ್ನ ದಕ್ಷಾಬ್ರಹ್ಮಣನ ಹೊಡಿ ಸಲುವಾಗಿ ವೀರಭದ್ರ ಮತ್ತು ಭದ್ರಕಾಲಿಕ, ವೀರಭದ್ರಿಯು ಅವ್ರ ಅವ್ರ ಶ್ರೀರನ್ನ ಭದ್ರಕಾದೇವಿ ಬಂದಳ್ರಿ ಅಂದ್ರೆ ಅದಕ್ಕೆ ಇವು ವೀರಭದ್ರ ಹೊಡೆದ್ರು ಆ ರಕ್ತ ಕೆಳಗೆ ಬಿದ್ದರೆ ಒಂದು ಹನಿ ರಕ್ತ ಬಿದ್ದರೆ ನೂರು ಜನ ದೈತ್ಯರು ಹುಡ್ತಿರ್ತಾರೆ.
ಹಾ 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 ನೂರ್ ನೂರ್ ಜನ ರಕ್ಷ ರಕ್ಷ
ಅದಕ್ಕೆ ಭದ್ರಕಾಲಿಕ ಒಂದು ಮ್ಯಾಲಿನ ಮೇಲೆ ಅಂತರ್ಕಂತರ ರಕ್ತ ಹಿಡ್ತಿದ್ದಳು. ಹಿಂಗಾಯಿತು. ಆಮೇಲೆ ಇದೇನೆಲ್ಲ ಯುದ್ಧ ಆಡಿದಲ್ಲ ವಿರೋಧರ ವೀರಾವೇಶ ಯಾವನ ಮಾಡಿನೂ ಅವರ ಆವೇಶ ಕಡಿಮೆ ಆಗುವತ್ತು. ಯಾರ್ದು? ವೀರಭದ್ರನು.
ವೀರಭದ್ರನ.
ಆವಾಗ ದಕ್ಷಾಬ್ರಹ್ಮಣಂತೂ ಹೊಡೆದ, ಆದ್ರೂ ಕೂಡ ಕಡಿಮೆ ಆಗುವತ್ತು. ಅವಾಗ ಈ ದ ವೀರಭದ್ರನ ಸೇವಕರೆಲ್ಲ ಕೆಲಸ ಮಾಡ್ರು. ಈ ಏನು ಕುಂಡ ಮಾಡಿರಲ್ಲ ಯಜ್ಞ ಕುಂಡ, ಈ ಬೆಂಕಿ ತಗೊಂಡು ಜಿಗಿದಾಡಕತ್ತ.
ಹಾ ಹಾ
ಈ ಬೆಂಕಿ ತಗೊಂಡು ಜಿಗಿದಾಡಕತ್ತಾನ ವೀರಭದ್ರನ ಒಂದು ಸ್ವಲ್ಪ ವೀರಾವೇಶ ಕಮ್ಮಿ ಆಗೈತಿ.
ಹಾ ಹಾ
ಈಗ ಹೆಂಗೆ ನಾವು ಈ ಮುಸಲ್ಮಾನರೆಲ್ಲ ಮ್ಯಾಗ ಕಿತ್ತ ಹಾರಿಸಲ್ಲ,
ಅಂದ್ರೆ ಈ ಛತ್ತೀಸ್ಗಢ ದೇವ್ ದೇವಂದ್ರ ಒಳಗ ಅತಿ ಸಿಟ್ಟಿನ ದೇವ್ರ ಅಂದ್ರೆ ವೀರಭದ್ರೇಶ್ವರ.
ಏ ಎಲ್ಲ ದೇವತೆ ಒಳಗೆ ವೀರಭದ್ರ ವೀರಭದ್ರ.
ವೀರಭದ್ರ ಕರೆಕ್ಟ್.